ಿಯ ಹಿನ್ನೆಲೆ ಏನು ಅಂತಂದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಡ್ಲಘಟ್ಟ ನಗರಸಭೆಯ ಪೌರಾಯುಕ್ತರಾದ ಶ್ರೀಮತಿ ಅವರಿಗೆ ಅಲ್ಲಿನ ಒಂದು ಜನಪ್ರತಿನಿಧಿ ಜನಪ್ರತಿನಿಧಿಯವರು ಸಾರ್ವಜನಿಕವಾಗಿ ಅಶ್ಲೀಲ ಮತ್ತು ಕಾನೂನುಬಾಹಿರವಾದ ಮಾತುಗಳನ್ನಾಡಿ ಅವರಿಗೆ ಸುಟ್ಟು ಹಾಕುವುದಾಗಿ ಅಧಿಕಾರಿಗೆ ಮತ್ತು ನೌಕರ ವರ್ಗಕ್ಕೆ ನಿಂದನೆಯನ್ನು ಮಾಡಿರುತ್ತಾರೆ ಇನ್ನ ಈ ಹಿನ್ನೆಲೆಯಲ್ಲಿ ನಾವು ವಿಜಯಪುರ ಜಿಲ್ಲೆಯ ಅಧಿಕ ಎಲ್ಲ ಅಧಿಕಾರಿಗಳು ಮತ್ತು ನೌಕರರು ಸೇರಿ ಅವರಿಗೆ ಕೂಡಲೇ ಬಂಧಿಸಬೇಕು ಮತ್ತು ಅವ್ರ ಮೇಲೆ ಕೂಡಲೇ ಉಗ್ರವಾದ ಕಠಿಣ ಶಿಕ್ಷೆಯನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ ಕೂಡಲೇ ಇಲ್ಲಿ ಯಾರು ರಾಜೀವ್ ಗೌಡ ಅಂತ ವ್ಯಕ್ತಿಗೆ ಕೂಡಲೇ ಸರ್ಕಾರದಿಂದ ಅವರಿಗೆ ಆಗಿ ಅವರಿಗೆ ಕಠಿಣ ಕ್ರಮ ಜರುಗಿಸಬೇಕು ಅನ್ನೋಂಥ ವಿನಂತಿ ಮಾಡ್ತಾ ಇದ್ದೀವಿ ಸರಿ ಯಾವಾಗಿದ್ದೀರ ಕಟ್ಟು ಇದು ಒಂದು 2 3 ದಿನ ಹಿಂದೆ ಸರ್ ಇದರ ಬಗ್ಗೆ ಅವರು ಊರಲ್ಲಿ ಕಂಪ್ಲೀಟ್ ಆಗಿಲ್ಲ ಈಗಾಗಲೇ 3 ಎಫ್ಐಆರ್ ಪ್ರಕರಣ ದಾಖಲು ಮಾಡಿದ್ದಾರೆ ಮೂರು ಪ್ರಕರಣ ದಾಖಲಾಗಿ ಮಾಡುವುದರಿಂದ ಅವರು ತಮ್ಮ ನಗರವನ್ನು ಬಿಟ್ಟು ಹೊರಗಡೆ ಹೋಗಿದ್ದಾರೆ ಆದ್ರೆ ಬಂಧನ ಆಗಿಲ್ಲ ಕೂಡಲೇ ಅವರಿಗೆ ಬಂಧನ ಮಾಡಬೇಕು ಅಂತ ಆಗ್ರಹ ಮಾಡ್ತಾಯಿದ್ವಿ ಓಕೆ ನಮ್ಮ ಮಾನ್ಯ ಯೋಜನಾ ನಿರ್ದೇಶಕರು ಹೇಳಿದಂತೆ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಶಿಡ್ಘಟ್ಟ ಶಿಡ್ಲಘಟ್ಟ ನಗರಸಭೆಯಲ್ಲಿ ಅಮೃತ ಕೆ ಅಂತ ಒಬ್ಬರು ಪೌರಾಯುಕ್ತರಿಗೆ ಏನು ಆಗಿದೆ ಇನ್ಸಿಡೆಂಟು ಅದು ಮತ್ತೆ ರೀಕಳಿಸ್ಬಾರ್ದು ಇದರಿಂದ ಏನಾಗುತ್ತೆ ಹೆಣ್ಮಕ್ಕಳದು ಆತ್ಮಸ್ಥೈರ್ಯ ಕೊಂದು ಹಾಗಾಗಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ ಆದಷ್ಟು ಬೇಗ ಈ ಮನವಿನ ಅವರು ಸರ್ಕಾರಕ್ಕೆ ಕೊಡ್ತಾರೆ ಅಂತ ಅಂದ್ಕೊಂಡು ಆದಷ್ಟು ಅವ್ರ ಮೇಲೆ ಯಾರು ಇದು ಮಾಡಿದರೆ

ಈ ಥರ ಇವತ್ತು ಕೆ ಎಮ್ ಎಸ್ ಅಧಿಕಾರಿಗಳ ಮೇಲೆ ಆಗಿ ಆಗಿರ್ಬೋದು ಅಧಿಕಾರಿಗಳ ಮೇಲೆ ಆಗಿರ್ಬೋದು ಪೌರ ಕಾರ್ಮಿಕರ ಮೇಲೆ ವಾಹನ ಚಾಲಕರ ಮೇಲೆ ನೀರು ಸರಬರಾಜು ಮೇಲೆ ಪದೇ ಪದೇ ಈ ರಾಜಕೀಯ ವ್ಯಕ್ತಿಗಳು ನಮ್ಮ ಮೇಲೆ ಭಾಳ ದುರ್ಜನ ಮಾಡ್ತಾರೆ ಯಾಕಂದ್ರೆ ನಾವು ಈ ಪುರಸಭೆಯಲ್ಲಿ ಹಗಲು ರಾತ್ರಿ ಇಪ್ಪತ್ತೆಂಟು ಸರ್ವೀಸ್ ಸಾರ್ವಜನಿಕ ಕೊಡೋದು ಯಾವ ಇಲಾಖೆ ಅಂದ್ರೆ ಮುನ್ಸಿಪಾಲ್ಟಿ ಇಲಾಖೆ ನಾವು ನಾಳೆಗಾಗೋ ಕೆಲಸ ಇವ ಎರಡು ದಿನ ಬಿಟ್ಟು ಅಂದ್ರೂ ಇಲ್ಲ ಇವತ್ತಿನ ದಿನ ಆಗ್ಬೇಕಂತ ಹೇಳಿ ಇದು ಸುಮಾರು ಇದು ಒಂದೇ ಸಿಕ್ಕಲ್ ಒಂದೇ ಅಲ್ಲ ನಮ್ಮ ಸುಮಾರು ಮೊನ್ನೆ ಒಂದು ಘಟನೆ ಇತ್ತು ಮೊನ್ನೆ ಹರಿಹಾರದಾಗ ಒಂದು ಘಟನೆ ಇತ್ತು ಈ ಥರ ನಮ್ಮ ನೌಕರದ ಮೇಲೆ ಅಲ್ಲೇ ಆದ್ರೆ ಮುಂದಿನ ದಿನಮಾಳಲ್ಲಿ ಈ ಥರ ಆದರೆ ನಾವು ಎಲ್ಲ ಕೆಲಸ ಕಸ ನೀರೆಲ್ಲ ಬಂದ್ ಮಾಡಿ ಮುಸ್ಕರನ ಕೈಗೊಳ್ಳಬೇಕಾಗ್ತದೆ ಅದಕ್ಕೆ ಆದಷ್ಟು ಸರ್ಕಾರ ಅವರಿಗೆ ಈ ಥರ ನಮ್ಮ ಮುನ್ಸಿಪಾಲ್ಟಿ ಎಂಪ್ಲಾಯ್ದವ್ರ ಮೇಲೆ ಆಗಬೇಡೋ ಅಂಥದ್ದು ಅವರು ಸ್ವಲ್ಪ ಮುಂದೆ ಎಚ್ಚರಿಕೆ ಅವರಿಗೆ ನೀಡಿ ನಮ್ಮ ಮುನ್ಸಿಪಾಲ್ಟಿ ಎಂಪ್ಲಾಯ್ದವರಿಗೆ ಅವ್ರು ನಮ್ಮ ಬೆನ್ನಲ್ಲಿ ನಿತ್ರಪ್ಪ ಅಂದ್ರೆ ನಾವು ನಮ್ಮ ಅಶೇತ್ ಆಶೋಷನ್ ಪ್ರಕಾರ ನಮ್ಮ ಸಂಘದ ಪರವಾಗಿ ನಮ್ಮೆಲ್ಲ ಕೆ ಎಮ್ ಎಸ್ ಸಂಘದ ಪರವಾಗಿ ನಾವು ಅವರಿಗೆ ನಾವು ಧನ್ಯವಾದಗಳು ಹೇಳ್ತೀವಿ ಯಾಕಪ್ಪ ಅಂದ್ರೆ ನಾವು ಹಗಲು ರಾತ್ರಿ ಬೆಳಗ್ಗೆ ಐದು ಗಂಟೆ ಎದ್ದು ಕಸದ ಹೋದ್ರೂ ಅಲ್ಲಿನೂ ನಮ್ಮ ಮೇಲೆ ಸ್ವಲ್ಪ ಕಸ ತೆಗಿಲಿಕ್ಕಂದ್ರೆ ನಮ್ಮ ನೌಕರದ್ರ ಮೇಲೆ ಸ್ವಲ್ಪ ಬೇರೆ ಬೇರೆ ಶಬ್ದ ಮಾತಾಡೋದಾಗಲಿ ನೀರುಗಳು ಕಾರ್ಮಿಕರಿಗಾಗಲಿ ಇವತ್ತು ಆಫೀಸ್ನಾಗ ಜನನ ಮರಣ ವಿಷಯದಾಗಲಿ ಇವತ್ತು ಆಫೀಸ್ ಆಗಲಿ ಅವ್ರ ಅಧಿಕಾರ ಮುಗಿದ್ರೂ ಅದು ಇಲ್ಲಿಗೆ ಕೆಲಸ ಏನದ ಇದು ಆಗಬೇಕು ಆಲಿಕ ಅಂತ ಈ ಥರ ಹೆದರಿಸಿ ಮಾಡಿ ನಮ್ಮ ನೌಕರದಾರಿಗೆ ಏನೋ ಒಂದು ಅರೇಸ್ ಅರೇಸ್ಮೆಂಟ್ ಮಾಡಿ ಈ ಥರ ಭಾಳ ತೊಂದರೆ ಕೊಡೋ ಆ ಥರ ದಯಮಾಡಿ ತಮ್ಮ ಮಾಧ್ಯಮ ಮತ್ತು ಮುಖಾಂತರ ನಾ ಇಷ್ಟೇ ಕೇಳ್ಕೊಳ್ಳೋದು ಈ ಥರ ಇನ್ನು ಮುಂದೆ ನಮ್ಮ ನೌಕರದಾರಿಗೆ ಅಂತ ನಾ ವಿನಂತಿ ಮಾಡ್ಕೊತೀನಿ ಸರಿ ಸರಿ ಅಬ್ಬಾಸಲ್ಲಿ ಕಾಕಂಡಿಕ್ಕಿ ಜಿಲ್ಲಾಧ್ಯಕ್ಷ ಕರ್ನಾಟಕ ರಾಜ್ಯ ಪೂರ್ಣ ಸಂಘ अप्रागर को तो बार गर को तो बिद अप्लाइए